ಇಟ್ರೆ ನೀವು ಅದನ್ನ ಕೊಳಕು ಬಟ್ಟೆ ಹಾಕಿ ಸುತ್ತಿಸಿ ನೀವು ಇದೆಲ್ಲ ಮಾಡ್ತೀರಾ? ಎಚ್ ಕ್ರಾಸ್ ವರ್ಗೂ ನಾವು ನಡ್ಕೊಂಡು ಬಂದ್ವಿ. ಡಿ ಜಿ ಅವರಿಗೆ ಪರ್ಮಿಷನ್ಗೆ ಲೆಟರ್ ಕೊಟ್ಟಿದ್ದಾರೆ. ಡಿ ಜಿ ನಮ್ ಕೆಲಸ ಎಲ್ಲ ಉಳಿದಿತ್ತು. ನೀವು ಚಿಕ್ಕಬಳ್ಳಾಪುರ ಜಿಲ್ಲೆಯವರಿಗೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯವರಿಗೆ ನೀವು ಕೊಡಬೇಕಾಗಿತ್ತು, ನೀವು ಬಂದೋಬಸ್ತ್ ಮಾಡಬೇಕಾಗಿತ್ತು. ನೀವು ಬಂದೋಬಸ್ತ್ ನಾನು ಮತ್ತು ನಮ್ಮ ಮಾಜಿ ಸಚಿವರಾದಂತ ಮಹೇಶ್ ಅಣ್ಣವರು, ನಮ್ಮ ಮಾಜಿ ಸಂಸದರಾದಂತ ಮುನ್ಸ್ವಾಮಿ ಅವರು, ನಮ್ಮ ವೇಣು ಅಣ್ಣ ವೇಣುಗೋಪಾಲಣ್ಣ ಅವರು, ನಾವೆಲ್ಲರೂ ಕೂಡ ಪಾದಯಾತ್ರೆಯಲ್ಲಿ ಬರ್ತಾ ಇದ್ದೀವಿ. ನೀವೊಂದು ಪೊಲೀಸ್ ಇಲ್ಲ ಅಲ್ಲಿ, ಆದ್ರೆ ನೀವು ಸಂಘಟನೆಗಳು ಮಾಡ್ತಕ್ಕಂತ ಆ ಒಂದು ಪ್ರತಿಭಾ ಪ್ರತಿಭಟನೆ ಇರ್ಬೋದು, ಕಾಲ್ನಡಿಗೆ ಇರ್ಬೋದು, ನೀವೆಷ್ಟು ಹಗುರವಾಗಿ ತಗೊಂಡಿದ್ದೀರಾ, ನಿಮಗೇನು ಕೇವಲವಾಗಿ ತಗೊಂಡಿದ್ದೀರಾ ಅನ್ನುವಂಥದ್ದು ಗೊತ್ತಾಗುತ್ತೆ. ಬಹಳ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ ನೀವೇನೇನು ಮಾಡಿದ್ದೀರಾ, ನೀವು ಯಾವ D D Y S P. ನಾನು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಪೊಲೀಸ್ ಅಂದ್ರೆ ಬಹಳ ಹೆಮ್ಮೆ ಇದೆ, ನಮ್ಮ ಕರ್ನಾಟಕ ರಾಜ್ಯದ ಪೊಲೀಸ್ಗೆ ಗೌರವ ಇದೆ. ಆದ್ರೆ ಅಲ್ಲಿ ಯಾರೋ ಒಬ್ಬ D Y S P ಡಾಕು ಡಾಕು ಆ ಡಾಕು ಈ ಮಂತ್ರಿಗಳು ಹೇಳ್ದಂಗೆ ಕೇಳೋದು. ಕರ್ನಾಟಕ ಪೊಲೀಸ್ಗೆ ಯಾಕೆ ಮಸಿ ಬಳಿತೀರಾ ಇಂತ, ಯಾಕೆ ಅಂದ್ರೆ ಅವ್ರು ಮುಂದುವರಿಬೇಕು, ಆ ಕುರ್ಚಿಯಲ್ಲಿ ಮುಂದುವರಿಬೇಕು. ಇನ್ನೂ ಒಂದು ವರ್ಷ, ಇನ್ನೂ ಒಂದು ವರ್ಷ ಮುಂದುವರಿಬೇಕು. ಬರೀ ರೌಡಿ ಶೀಟರ್ಸ್ ಕಾಲ್ ಮೇಲೆ ಕಾಲ್ ಹಾಕೊಂಡು ಕುಂತ್ತಾರೆ ಆ ಡಿ ವೈ ಎಸ್ ಪಿ ಮುಂದೆ, ರೌಡಿ ಶೀಟರ್ಸ್ ಕುಂತ್ಕೊಂತಾರೆ. ಇವತ್ತು ಆ ಡಿ ವೈ ಎಸ್ ಪಿ ಮುಂದೆ I P L ಆಡೋರು ಒಂದ್ಸಾರಿ I P L ಆದ್ರೆ ನಮ್ಮ ತಾಲೂಕಿನಲ್ಲಿ ಕನಿಷ್ಠ ಒಂದು ಐದಾರು ಯುವಕರು ಸಾಯ್ತಾರೆ, ಕನಿಷ್ಠ ಒಂದು ಐದಾರು ಯುವಕರು ಸಾಯ್ತಾರೆ. ಇವತ್ತು I P L ಆಡ್ತಕ್ಕಂಥವ್ರು ಮತ್ತೆ ಆ ರೌಡಿ ಶೀಟರ್ಸ್ ಕಾಲ್ ಮೇಲೆ ಕಾಲ್ ಹಾಕೊಂಡು ಕುಂತ್ಕೊಂಡು ಡೀಲಿಂಗ್ಗಳು, ಅಲ್ಲಿ ಡೀಲಿಂಗ್ಗಳು ಮಾಡೋದು ಇವ್ರಿಗಾರ್ಧ ಅವ್ರಿಗಾರ್ಧ, ಇವ್ರಿಗಾರ್ಧ ಅವ್ರಿಗಾರ್ಧ. ಪಾಪದ ನಮ್ಮ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಅಲ್ಲಿ ಅಡಿಷನಲ್ ಎಸ್ ಪಿ ಆಗಿದ್ರು ನಾನಿದ್ದಾಗ, ಅವರು ಈಗ ಎಸ್ ಪಿ ಆಗಿದ್ದಾರೆ. ಅಂದ್ರೆ ಒಳ್ಳೆ ಪ್ರಾಮಾಣಿಕರು, ಪ್ರಾಮಾಣಿಕರವರು, ಉತ್ತರ ಭಾರತದಿಂದ ಬಂದಿರತಕ್ಕಂಥವ್ರು, ಪ್ರಾಮಾಣಿಕರು. ಅವ್ರನ್ನೂ ಕೂಡ ಇವ್ರ ಕೆಲಸ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ. ಈ ಡಿ ವೈ ಎಸ್ ಪಿ ಅನ್ನು ಇಟ್ಕೊಂಡು ಅಲ್ಲಿ ಇನ್ನೊಬ್ಬ ಇದ್ದಾನೆ, ಇನ್ನೊಬ್ಬ ಇದ್ದಾನೆ ಆ ಇನ್ಸ್ಪೆಕ್ಟ್ರು, ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ಇನ್ಸ್ಪೆಕ್ಟರ್, ಇವರಿಬ್ರು ಸೇರ್ಕೊಂಡು ಸುಲಿಗೆ ಮಾಡ್ತಾ ಇದ್ದಾರೆ, ಸುಲಿಗೆ ಮಾಡ್ತಾ ಇದ್ದಾರೆ. ಇವತ್ತು ರೈಡಿ ರೌಡಿಗಳ ಮುಖಾಂತರ, I P L ಆಡ್ತಕ್ಕಂಥವ್ರ ಮುಖಾಂತರ ಇವತ್ತು ಜನರನ್ನ ಲೂಟಿ ಮಾಡ್ತಾ ಇದ್ದಾರೆ, ಸುಲಿಗೆ ಮಾಡ್ತಾ ಇದ್ದಾರೆ. ಇವತ್ತು ಇಷ್ಟೆಲ್ಲ ನಾನು ಅನೇಕ ಬಾರಿ ವಿನಂತಿಯನ್ನ ಮಾಡಿದೆ ಮಂತ್ರಿಗಳಿಗೆ, ಐದು ನಿಮಿಷ ಕೆಲಸ, ನೀವು ಐದು ನಿಮಿಷ ಯಾಕಪ್ಪ ನೀವು ಪ್ರತಿಭಟನೆ ಮಾಡ್ತಾ ಇದ್ದೀರಾ, ಬರ್ರಿ ನನ್ನ ಜೊತೆಯಲ್ಲಿ, ನನ್ನ ಜೊತೆಯಲ್ಲಿ ಬನ್ನಿ, ಆ ಬಟ್ಟೆಯನ್ನ ತೆಗೆಸಿ ಒಂದು ಗಾರ್ಲ್ಯಾಂಡ್ ಮಾಡೋಣ, ನಿಮ್ಗೆ ಎಷ್ಟು ಗೌರವ ಬರ್ತಾ ಇತ್ತು, ನಿಮ್ಗೆ ಎಷ್ಟು ಗೌರವ ಬರ್ತಾ ಇತ್ತು. ಇವತ್ತು ನಾನು ಕರ್ನಾಟಕ ಸರ್ಕಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ, ಯಾಕಂದ್ರೆ ನೀವು ಮುಖ್ಯಮಂತ್ರಿಗಳನ್ನ ನಾನು ಎರಡ್ ಸಾವಿರದ ಹದಿಮೂರರಲ್ಲಿ ನಾನು ಪ್ರಥಮವಾಗಿ ಶಾಸಕರಾದ ನಂತರ ಎರಡು ಬಾರಿ ಶಾಸಕರಾದ ಆದಾಗ ನಾನು ಅವರನ್ನ ನೋಡಿದ್ದೇನೆ. ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟರವರೆಗೂ ಎಷ್ಟು ಸಾಮಾಜಿಕ ಕಳಕಳಿ ಇತ್ತು, ಎಷ್ಟು ಸಾಮಾಜಿಕ ನ್ಯಾಯದ ಬಗ್ಗೆ ಮಾತನಾಡ್ತಾ ಇದ್ರು. ಆದ್ರೆ ಯಾಕೋ ಈಗ ಹಂಗ ಅನಿಸ್ತಾ ಇಲ್ಲ. ಮುಖ್ಯಮಂತ್ರಿ ಅವ್ರನ್ನ ಎಲ್ಲೋ ಒಂದ್ ಕಡೆ ಕೈ ಕಟ್ಟಾಕಿದ್ದಾರೆ ಅಂತ ನನ್ಗೆ ಅನಿಸ್ತಾ ಇದೆ. ಹಾಗಾಗಿ ನಾನು ಇಂಥ ಒಬ್ಬ ದೊಡ್ಡ ಭೂಗಳ್ಳರನ್ನ, ಒಂದು ಭ್ರಷ್ಟ ಮಂತ್ರಿಯನ್ನ ನಿಮ್ಮ ಮಂತ್ರಿಮಂಡಲದಲ್ಲಿ ಇಟ್ಕೊಂಡಿದ್ದೀರಲ್ಲ, ಇದು ನಿಜವಾಗ್ಲೂ ಕೂಡ ಸರಿ ಇಲ್ಲ. ನೀವು ಐನೂರು ಕೋಟಿ ನೀವು ಜಿಲ್ಲಾಧಿಕಾರಿಗಳ ಹತ್ರ ವರದಿ ತರಿಸ್ಕೊಳ್ಳಿ, ಎಷ್ಟು ಕಡತಗಳಿದೆ. ಅವ್ರ ಮನೆ ಇರ್ತಕ್ಕಂಥದ್ದು ಐದು ಎಕರೆ ಇಪ್ಪತ್ತೈದು ಗುಂಟೆ ಬಿ ಖರಾಬು, ಅವ್ರ ಶಾಲೆ ನಡೆಸ್ತಾ ಇರ್ತಕ್ಕಂಥದ್ದು ಐದು ಎಕರೆ ಸರ್ಕಾರಿ ತೋಪು, ಅದರಲ್ಲೇ ಸರ್ವೆ ನಂಬರ್ ಎಪ್ಪತ್ತೈದು, ಸರ್ವೆ ನಂಬರ್ ಎಪ್ಪತ್ತಾರು, ಐದು ಎಕರೆ ಕೆರೆ ಅಂಗಳ, ಹತ್ತು ಎಕರೆಯಲ್ಲಿ ನೀವು ಶಾಲೆ ನಡೆಸ್ತಾ ಇದ್ದೀರಾ, ನಿಮ್ಮದಲ್ಲ. ನಾನು ಅನೇಕ ಸಾರಿ ಹೇಳಿದ್ದೇನೆ, ನೀವು ಏನಾದ್ರೂ ನಿಮ್ಮ ತಾತ ಏನಾದ್ರೂ ಖರೀದಿ ಮಾಡಿರ್ತಕ್ಕಂಥ ಒಂದಿಷ್ಟಗಲ ಪೇಪರ್ ತೋರಿಸಿ, ನಾನು ಮಾತಾಡೋದಿಲ್ಲ. ಅಥವಾ ಚೌಡರೆಡ್ಡಿ ನಿಮ್ಮ ತಂದೆಯವರು ಏನಾದ್ರೂ ಖರೀದಿ ಮಾಡಿದ್ರೆ ಇಷ್ಟಗಲ ಪೇಪರ್ ತೋರಿಸಿ, ನಾನು ಅದರ ಬಗ್ಗೆ ನಾನು ಚಕಾರ ಎತ್ತೋದಿಲ್ಲ. ಅಥವಾ ನೀವು ಮಂತ್ರಿಗಳಾಗಿ, ನೀವು ಉನ್ನತ ಶಿಕ್ಷಣ ಸಚಿವರಾಗಿ ನೀವೇನಾದ್ರೂ ಖರೀದಿ ಮಾಡಿ, ನವೀನ್ ಲಿಯೋ ಕ್ಲಬ್ ನವೀನ್ಗೆ ನೀವು ಪರ್ಮಿಷನ್ ಕೇಳಿದ್ರಲ್ಲ, ನೀವು ಬಂಡೆನ್ ಕೆತ್ತದಕ್ಕೆ ಯಾರಪ್ಪ ಪರ್ಮಿಷನ್ ಕೊಟ್ಟಿದ್ ನಿಮ್ಗೆ? ಬಂಡೆನ್ ಕೆತ್ತದಕ್ಕೆ ಡೀಮ್ಡ್ ಫಾರೆಸ್ಟ್, ರಾಕೇಶ್ ಅವರೇ, ಡೀಮ್ಡ್ ಫಾರೆಸ್ಟ್, ಡೀಮ್ಡ್ ಫಾರೆಸ್ಟ್ ಅಲ್ಲಿ ಬಂಡೆ ಕೆತ್ತಿದ್ದಾರೆ. ನೀವು ಹೋಗಿ ನೋಡ್ಬಿಟ್ರೆ ಒಂದು ದೊಡ್ಡ ಸಭಾಂಗಣ ಈ ತರ ಇದೆ, ಒಂದು ದೊಡ್ಡ ಸಭಾಂಗಣ. ಯಾರಪ್ಪ ಪರ್ಮಿಷನ್ ಕೊಟ್ಟಿದ್ ನಿಮ್ಗೆ? ಯಾರು ಪರ್ಮಿಷನ್ ಕೊಟ್ಟಿದ್ ನಿಮ್ಗೆ? ನೀವು ಈ ಸರ್ಕಾರಿ ಜಾಗವನ್ನ ಹುಲ್ಲು ಬನ್ನಿ ಖರಾಬನ್ನ ನಾವು ಬಳಸ್ಕೊಂಡ್ಬಿಟ್ಟಿದೀವಿ, ನಾವು ಬದಲಿ ವ್ಯವಸ್ಥೆ ಆಲ್ಟರ್ನೇಟ್ ಬೇರೆ ಜಮೀನ್ ಕೊಡ್ತೀವಿ, ಇದು ನಮಗ್ ಬಿಟ್ಟು ಸರಿ ಇರೋದಿಲ್ಲ ಅಂತ ಹೇಳ್ಬೇಕಾಗಿತ್ತು. ಬಹುಶಃ ನಮ್ಮ ವೇದಿಕೆಯಲ್ಲಿ ನಿರ್ಗಮಿಸಿದ್ರು ಗೋಪಾಲ್ ಗೌಡ್ರು, ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಪ್ರಾಮಾಣಿಕವಾಗಿ ಪರಿಣಾಮಕಾರಿಯಾಗಿ ಕೆಲಸ ಮಾಡಿರ್ತಕ್ಕಂಥವ್ರು, ಸುಪ್ರೀಂ ಕೋರ್ಟ್ ನಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು.
ಕನಿಷ್ಠ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಕಾಮನ್ ಸೆನ್ಸ್ ಇರಬೇಕಾಗಿತ್ತು ಜಿಲ್ಲಾಧಿಕಾರಿಗಳಿಗೆ. ಯಾಕಂದ್ರೆ ಇವರು ನಾವೆಲ್ಲರೂ ಕೂಡ ಎಲ್ಲಾ ಕಡೆನೂ ನೋಡ್ತಾ ಇದ್ದೇವೆ. ರಾಜ್ಯ ನಮ್ಮ ಹೈಕೋರ್ಟ್ ನಲ್ಲಿ ನೋಡ್ತೇವೆ, ಸುಪ್ರೀಂ ಕೋರ್ಟ್ ನಲ್ಲಿ ನೋಡ್ತೇವೆ. ಯಾವ್ದಾದ್ರು ಫೈಲ್ಗಳು ಅವ್ರ ಮುಂದೆ ಬಂದ್ರೆ ಅವ್ರಿಗೆ ಸಂಬಂಧಪಟ್ಟಂತ ಅಕಸ್ಮಾತ್ ಏನಾದ್ರೂ ಪರಿಚಯಸ್ಥರಾದ್ರೆ, ನೆಂಟರಾದ್ರೆ, ಹತ್ತಿರ ಸಂಬಂಧಿಗಳಾದ್ರೆ ಅವರು ತಗೊಳ್ಳೋದಿಲ್ಲ ಫೈಲು. ನಮ್ಮ ನನಗೆ ಪರಿಚಯಸ್ಥರು ಇವರು, ನನಗೆ ಪರಿಚಯ ಇದ್ದಾರೆ, ನನಗೆ ಸಂಬಂಧಿಗಳು ಅಥವಾ ದೂರದ ಸಂಬಂಧಿಗಳು, ಈ ಫೈಲು ನನ್ನ ಮುಂದೆ ಬರೋದ್ ಬೇಡ ಅಂತ ಬೇರೆ ಕಡೆ ಕಳಿಸ್ತಾರೆ ಇನ್ನೊಂದು ಕೋರ್ಟ್ಗೆ. ಆದ್ರೆ ಈ ಜಿಲ್ಲಾಧಿಕಾರಿ ಹೇಳ್ಬೋದಾಗಿತ್ತು. ಈ ಜಿಲ್ಲಾಧಿಕಾರಿಗಳ ಮೇಲೆ ಅಷ್ಟಕ್ಕೆ ಬಿಟ್ಟಿಲ್ಲ ನಾವು. ನಮ್ಮ ವಕೀಲರ ಮುಂದೆ ಇವ್ರು ಸುಮಾರು ಐದಾರು ಕಡತಗಳಿದಾವೆ, ಎಲ್ಲ ಸರ್ಕಾರದ್ದೇ, ಎಲ್ಲ ಸರ್ಕಾರದ ಜಾಗಗಳೇ. ಈ ಎಲ್ಲಾ ಕಡತಗಳು ಕೂಡ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ನಾವು ಪ್ರಶ್ನೆ ಮಾಡಿದ್ವಿ. ಪ್ರಶ್ನೆ ಮಾಡಿದಾಗ ರಾಜ್ಯ ಉಚ್ಚ ನ್ಯಾಯಾಲಯ ಇದು ಕಂದಾಯ ಇಲಾಖೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಡಿ ಸಿ ಮುಂದೆ ನಡೀಲಿ, ಡಿ ಸಿ ಮುಂದೆ ಇತ್ಯರ್ಥ ಆಗಲಿ ಅಂತ ಹೇಳಿದ್ರು. ಇಷ್ಟ ಇದ್ರೆ ನೀವು ಕೂಡಲೇ ಮಂತ್ರಿಮಂಡಲದಿಂದ ವಜಾ ಮಾಡಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತೆ ಇನ್ನೊಂದು, ಒಕ್ಕಲಿಗರು ಇವರು ಒಕ್ಕಲಿಗರು ಪಾಪ ಯಾರೋ ದಾನ ಮಾಡಿರ್ತಕ್ಕಂಥದ್ದು, ಒಕ್ಕಲಿಗರ ಮಕ್ಕಳಿಗೆಲ್ಲ ಹಾಸ್ಟೆಲ್ ಮಾಡಿ ಅಂತ ಅದನ್ನ ತಗೊಂಡೋಗಿ ಊರಿಂದ ಹೊರಗಡೆ ಹಾಕ್ಬಿಟ್ಟು ಈಗ ಅಲ್ಲಿ ಇವ್ರ ತಾತನ ಹೆಸರು ಇಟ್ಕೊಂಡ್ಬಿಟ್ಟು ಒಂದು ಕಲ್ಯಾಣ ಮಂಟಪ ಮಾಡ್ಬಿಟ್ಟಿದ್ದಾರೆ.
నువ్వు సెంటర్ ఉండు, నువ్వు చేయొద్దు, కట్ చేయను ఇది.
ಕಲ್ಯಾಣ ಮಂಟಪ ಮಾಡಿದ್ದಾರೆ. ಆ ಮಕ್ಕಳಿಗೆ ಅಂತ ಹೇಳಿ ಯಾರೋ ದಾನ ಮಾಡಿದ್ರೆ ಅದನ್ನ ಒಕ್ಕಲಿಗರ ಹಾಸ್ಟೆಲ್ ಅಂತ ಹೇಳಿ ಊರಿಂದ ಆಚೆ ಹಾಕ್ಬಿಟ್ಟವ್ರೆ. ಈಗ ಅದನ್ನ ಕಲ್ಯಾಣ ಮಂಟಪ ಮಾಡಿ ಒಂದ್ ಲಕ್ಷ ಎರಡ್ ಲಕ್ಷ ಬಾಡಿಗೆ ಕೊಡ್ತಾ ಇದ್ದಾರೆ. ಇವತ್ತು ನಿಮ್ಗೆ ಇನ್ನೂ ಒಂದು, ನಮ್ ತಾಲೂಕ್ನವ್ರು ನೀವೆಲ್ಲರೂ ಇದ್ದೀರಾ, ನಿಮ್ಗೆ ಇನ್ನೂ ಒಂದು ಹೇಳ್ತೀನಿ. ಇವತ್ತು ಮೇಲ್ನೋಟಕ್ಕೆ ನನಗ್ ಗೊತ್ತಿರ್ತಕ್ಕಂಥದ್ದು, ಇವತ್ತು ನೀವು ಹತ್ತು ಕೋಟಿ ಹೆಚ್ಚುವರಿ ಅನುದಾನ ಅಂತ ಹೇಳ್ತಾ ಇದಾರಲ್ಲ, ಕಡೆಗೆ ಹೆಂಗ್ ಮಾಡ್ತಾರೆ ಅಂದ್ರೆ ಇವರು ಒಂದ್ ಲಕ್ಷ ಒಂದೂವರೆ ಲಕ್ಷ ಫಿಕ್ಸ್ ಮಾಡ್ತಾರೆ. ಆಮೇಲೆ ಅಂಬೇಡ್ಕರ್ ಭವನಕ್ಕೆ ಅದನ್ನ ಬಳಸ್ಕೊಬೇಕಂದ್ರೆ ಈಗ ನಾವು ಐದು ಕೋಟಿ ಹಾಕಿದ್ವಿ, ಇವರು ಹತ್ತು ಕೋಟಿ ಹದಿನೈದು ಕೋಟಿ ಹದಿನೈದು ಕೋಟಿ ಖರ್ಚು ಮಾಡಿದ್ಮೇಲೆ ಒಂದೂವರೆ ಲಕ್ಷ ಫಿಕ್ಸ್ ಮಾಡ್ಬಿಡ್ತಾರೆ. ಆದ್ರೆ ಅವ್ರು ಮಾಡ್ತಾರೆ ಅವರು, ಯಾಕಂದ್ರೆ ಇವರು ಕಮರ್ಷಿಯಲ್ ಕಮರ್ಷಿಯಲ್ ಚೆನ್ನಾಗಿ ಗೊತ್ತು ಹೆಂಗೆ ದುಡ್ಡು ಕೀಳ್ಬೇಕು ಅಂತ ಹೇಳಿ. ಆಯ್ತು, ಪಾಪ ಅವರೇ ಇರ್ತಾರ. ಹಂಗಾಗಿ ಇವತ್ತು ಅನೇಕ ವಿಚಾರಗಳನ್ನ ನಾವು ಮಾತನಾಡಿದ್ದೇವೆ. ಇವತ್ತು ಕರ್ನಾಟಕ ಸರ್ಕಾರಕ್ಕೆ ನಮ್ಮ ರಾಕೇಶ್ ಅವರು ಅಧಿಕಾರಿಗಳು ಬಂದಿದ್ದಾರೆ. ನಮ್ಮ ಮಹದೇವಪ್ಪನವರು ಕೂಡ ಅನೇಕ ಬಾರಿ ಫೋನ್ ಮಾಡಿ ಹೇಳಿದ್ದಾರೆ ಇವರಿಗೆ, ಸುಧಾಕರ್ ಅವರೇ ನೀವು ತಪ್ಪು ಮಾಡ್ತಾ ಇದ್ದೀರಾ, ಇದನ್ನ ತೆಗಿಸ್ರಿ, ಹೋಗಿ ಒಂದ್ ಗಾರ್ಲೆಂಡ್ ಮಾಡಿ ಅಂತ.
ఎవరంట ఎవరంట అప్పుడా
ಮಹದೇವಪ್ಪನವ್ರಿಗೂ ಕೂಡ ಅವ್ರು ಬೆಲೆ ಕೊಡ್ತಾ ಇಲ್ಲ. ಸಂಘಟನೆಗಳಂದ್ರೆ ಅವ್ರ ಲೆಕ್ಕನೇ ಇಲ್ಲ.
నంబర్ ఇప్పించుకోమా, నంబర్ ఇప్పించుకో,
ಇವತ್ತು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಅರ್ಥ ಮಾಡ್ಕೊಬೇಕು, ಇಂತಹ ಮಂತ್ರಿಗಳನ್ನ ಕೂಡಲೇ ನಿಮ್ಮ ಸಂಪುಟದಲ್ಲಿ ಕಳಂಕ ಇದು ವಜಾ ಮಾಡಬೇಕು.
దాంట్లో నంబర్ ఇప్పించుకోరా.
ಇಲ್ಲ ಅಂತ ಹೇಳಿದ್ರೆ ಜೈ ಬಾಪು ಅನ್ನುವಂತ ನೈತಿಕತೆ ನಿಮ್ಗಿಲ್ಲ, ಜೈ ಬಾಪು ಅನ್ನುವಂತ ಯೋಗ್ಯತೆ ನಿಮ್ಗಿಲ್ಲ.
ಜೈ ಭೀಮ್ ಅನ್ನುವಂತ ನೈತಿಕತೆ ನಿಮ್ಗಿಲ್ಲ, ಜೈ ಭೀಮ್ ಅನ್ನುವಂತ ಯೋಗ್ಯತೆ ನಿಮ್ಗಿಲ್ಲ. ಅವರು, ನಾನು ಒಂದು ಅಸೆಂಬ್ಲಿಯಲ್ಲಿ, ವಿಧಾನಸಭೆಯಲ್ಲಿ ಒಂದು ಪ್ರಶ್ನೆನೂ ಹಾಕಿದ್ದೆ. ಆ ಪ್ರಶ್ನೆಗೆ ಉತ್ತರ ಕೊಡಬೇಕಾಗಿತ್ತು. ಅರ್ಜಿದಾರರು ಕಣ್ಣು ತಪ್ಪಿನಿಂದ ನಾವು ಕೊಟ್ಬಿಟ್ಟಿದೀವಿ, ಬಳಸ್ಕೊಂಡ್ಬಿಟ್ಟಿದೀವಿ, ಬದಲಿ ವ್ಯವಸ್ಥೆ ಮಾಡಿ ಅಂತ ಒಂದು ಅರ್ಜಿಯನ್ನ ಕೊಟ್ಟಿದ್ದಾರೆ. ಕಾನೂನಿನಲ್ಲಿ ಅವಕಾಶವಿಲ್ಲ ಅಂತ ಹೇಳಿ ಬರೆದು ಕೊಟ್ರು. ವಿಧಾನಸೌಧಕ್ಕೆ ಕಳಿಸಿದ್ರು ಉತ್ತರ. ಆ ಜಮೀನನ್ನ ಸರ್ಕಾರ ವಾಪಸ್ ತಗೊಳ್ರಿ ಅಂತ ಹೇಳಿದ್ರೆ ಆ ಜಿಲ್ಲಾಡಳಿತ ನರ ಸತ್ತೋಗಿರ್ತಕ್ಕಂಥ ಜಿಲ್ಲಾಡಳಿತ, ನರ ಸತ್ತೋಗಿರ್ತಕ್ಕಂಥ ಜಿಲ್ಲಾಡಳಿತ, ತಾಲೂಕಾಡಳಿತ, ನರ ಸತ್ತಿರ್ತಕ್ಕಂಥ ಆಡಳಿತಗಳು. ಆ ಜಿಲ್ಲಾ ಆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಜಿಲ್ಲಾಧಿಕಾರಿಗೆ ನಾವು ಹೇಳಿದ್ವಿ, ಬಹುಶಃ ಆ ಜಿಲ್ಲಾ ಜಿಲ್ಲಾಧಿಕಾರಿಗಳಿಗೆ ಕನಿಷ್ಠ ಕಾಮನ್ ಸೆನ್ಸ್ ಇಲ್ಲ, ಕನಿಷ್ಠ ಪ್ರಜ್ಞೆ ಇಲ್ಲ, ಕನಿಷ್ಠ ಜ್ಞಾನ ಇಲ್ಲ. ಹೇಗೆ ಅಂದ್ರೆ ಆ ಶಾಲೆಯಲ್ಲಿ ಇವ್ರು ಯಾರು ಸರ್ಕಾರಿ ತೋಪಿನಲ್ಲಿ ಶಾಲೆ ನಡೆಸ್ತಾ ಇದ್ದಾರೆ, ಯಾವುದೋ ಒಂದು ಸ್ಕೂಲ್ ಡೇಗೇನೋ ಜಿಲ್ಲಾಧಿಕಾರಿಗಳಿಗೆ ಆಹ್ವಾನವನ್ನು ಕೊಡ್ತಾರೆ. ಆ ಜಿಲ್ಲಾಧಿಕಾರಿಗಳ ಮುಂದೆ ಇದೆ ಈ ಕಡತ. ಈ ಕಡತ ಇದ್ದಾಗ ಜಿಲ್ಲಾಧಿಕಾರಿಗಳು ಹೇಳ್ಬೋದಾಗಿತ್ತು, ನನ್ನ ಮುಂದೆ ಆ ಜಾಗದ ಆ ಸರ್ಕಾರಿ ತೋಪಿನಲ್ಲಿ ನೀವು ಶಾಲೆ ನಡೆಸ್ತಾ ಇದ್ದೀರಾ ಮಹಾನ್ ಭಾವರು, ಆ ಕಡತ ನಿಮಗೆ ಒತ್ತಡ ಇದೆ, ನಿಮಗೆ ಒತ್ತಡ ಇರ್ತಾರೆ, ಇದು ನಮ್ಮ ಪರವಾಗಿ ಮಾಡಿ ಅಂತ. ಹಾಗಾಗಿ ನಾವು ಒಂದು ಪತ್ರವನ್ನ ಕೊಡ್ತೇವೆ, ನಿಮ್ಮ ಮೇಲೆ ನಮಗೆ ನಂಬಿಕೆ ಇಲ್ಲ, ನೀವು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಅಧಿಕಾರಿಗೆ ವರ್ಗಾವಣೆ ಮಾಡಿ ಅಥವಾ ಕೋಲಾರ ಜಿಲ್ಲಾಧಿಕಾರಿಗಳಿಗೆ ವರ್ಗಾವಣೆ ಮಾಡಿ ಅಂತ ಹೇಳಿದ್ವಿ. ನಮ್ಮ ಅರ್ಜಿಯನ್ನ ತಿರಸ್ಕಾರ ಮಾಡ್ತಾರೆ, ಡಿಸ್ಮಿಸ್ ಮಾಡ್ತಾರೆ ಜಿಲ್ಲಾಧಿಕಾರಿಗಳು. ಆದ್ರೆ ನೀವು ಜಿಲ್ಲಾಧಿಕಾರಿಗಳನ್ನ ಯಾವ ಮಟ್ಟಕ್ಕೆ ಹೋಗ್ಬೇಕಾದ್ರೂ ಕೂಡ ನಾನು ಹೇಳ್ತೀನಿ ಇವತ್ತು ಜಿಲ್ಲಾಧಿಕಾರಿಗಳಿಗೆ, ನೀವು ರಾಜೀನಾಮೆ ಕೊಡಿ, ಹೋಗಿ ನೀವು ಅವ್ರ ಮನೆಯಲ್ಲಿ ಕೆಲಸ ಮಾಡಿ, ಅವ್ರ ಮನೆಯಲ್ಲಿ ಪಿ ಎಸ್ ಆಗಿ ನೀವು ನೀವು ಜಿಲ್ಲಾಧಿಕಾರಿಗಳಿಗೆ ಇರ್ತಕ್ಕಂಥ ಲಾಯಕ್ಕಿಲ್ಲ. ನೀವು ನೀವು ರಾಜೀನಾಮೆಯನ್ನು ಕೊಟ್ಟು ಅವ್ರ ಮನೆಯಲ್ಲಿ ಪಿ ಎಸ್ ಆಗಿ ಕೆಲಸ ಮಾಡಿ. ನೀವೊಬ್ಬ ಜಿಲ್ಲಾಧಿಕಾರಿ, ನೀವು I A S ಅಧಿಕಾರಿಗಳಾಗಿ ಎಷ್ಟು ಪ್ರಾಮಾಣಿಕರ ಆ ಜಿಲ್ಲೆಯಲ್ಲಿ ಬಂದು ಕೆಲಸ ಮಾಡೋಗಿದ್ದಾರೆ. ಆದ್ರೆ ನಿಮ್ಗೇನಾಗಿದೆ, ನಿಮ್ಗೇನಾಗಿದೆ ಅಂತ ಕೇಳ್ತೇನೆ. ಇವತ್ತು ನೀವು ಹಿಂದೆ ನನಗೆ ಗೊತ್ತಿಲ್ಲ, ಜನ ಹೇಳ್ತಕ್ಕಂಥದ್ದು ಗ್ರಾನೈಟ್ ಬಂಡೆ ಏನೋ ಗ್ರಾನೈಟ್ ಮಾಡಕ್ ಹೋಗಿ ಒಂದು ಕೈಲಾಸ ಪರ್ವ ಜೈ ಸಂವಿಧಾನ ಅನ್ನುವಂಥ ಯೋಗ್ಯತೆ ನಿಮ್ಗಿಲ್ಲ ಅಂತ ನಾವು ಪರಿಗಣಿಸಬೇಕಾಗ್ತದೆ. ಅದು ಬೇಡ. ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ಒಳ್ಳೆ ಸರ್ಕಾರ ಅಂತಾನೆ ಇಟ್ಕೊಳ್ಳೋಣ. ಆದ್ರೆ ಇಂಥ ಭ್ರಷ್ಟ ಮಂತ್ರಿಗಳನ್ನ ನಿಮ್ಮ ಮಂತ್ರಿ ಮಂಡಲದಿಂದ ವಜಾ ಮಾಡಿ. ನಾನ್ ಸುಳ್ಳು ಹೇಳ್ತಾ ಇಲ್ಲ, ನಿಮ್ಮ ಜಿಲ್ಲಾಧಿಕಾರಿಗಳ ಹತ್ರ ಇದೆ ಈ ಎಲ್ಲಾ ಕಡತಗಳು ಎಲ್ಲ. ಇವತ್ತು ಆ ಒಂದು ಪ್ರಸ್ತುತ ದಾಖಲೆಗಳಲ್ಲಿ ಸರ್ಕಾರಿ ಇದೆ, ಸರ್ಕಾರಿ ಸರ್ಕಾರಿ ಅಂತಾನೆ ಬರ್ತಾ ಇದೆ. ನೀವು ಆಮೇಲೆ ನೂರ ಅರವತ್ತು ಒಂಬತ್ತು ಇವತ್ತು ಎಲ್ಲಿ ನಾವು ಪುತ್ಥಳಿ ಪ್ರತಿಷ್ಠಾಪನೆ ಮಾಡಿದ್ದಾರೆ, ಕೊಳಕ್ಕೆ ಕೊಳಚೆ ಬಟ್ಟೆ ಸುತ್ತಿದ್ದಾರೆ, ತೆಗಿಸ್ಬೇಕು ಅಂತ ಇದೀವಲ್ಲ. ನೂರ ಅರವತ್ತೊಂಬತ್ತು ಮಕ್ಕಳಿದ್ರು, ಈಗ ನೂರ ನಲವತ್ನಾಲ್ಕಕ್ಕೆ ಇಳಿಸಿದ್ದಾರೆ. ಬಿ ಹೇಳಿ ಹಂತ ಹಂತವಾಗಿ ಬೇರೆ ಬೇರೆ ಕಳಿಸ್ ಕಳಿಸ್ತಾ ಇದ್ದಾರೆ. ಅಂದ್ರೆ ಜೀರೋ ಮಾಡಿಬಿಟ್ಟು ಮಕ್ಕಳಿಲ್ಲ, ಅದನ್ನ ಹೊಡಿಬೇಕಾ ಜಮೀನು? ಮೂರು ಎಕರೆ ಹತ್ತು ಗುಂಟೆ ಜಮೀನು ಹೊಡಿಬೇಕು. ನೀವು ಇನ್ನೊಂದು ಎಕ್ಸಾಂಪಲ್ ಹೇಳ್ತೀನಿ. ಇನ್ನೂ ಒಂದು ಎಕ್ಸಾಂಪಲ್, ನಮ್ಮ ಚಿಂತಾಮಣಿ ನ್ಯಾಯಾಲಯದಲ್ಲಿ ಅಡ್ವರ್ಸ್ ಪೊಸಿಷನ್ಗೆ ಹಾಕೊಂಡಿದ್ದಾರೆ. O S number ninety eight adverse position ಹಾಕೊಂಡಿದ್ದಾರೆ. ಯಾಕೆ ನೀವು ನಿಮ್ಮ ತಾತ ಅಥವಾ ನೀವು ನಿಮ್ಮ ಅಪ್ಪ ಖರೀದಿ ಮಾಡಿದ್ರೆ ಯಾಕೆ ಅಡ್ವರ್ಸ್ ಅಡ್ವರ್ಸ್ ಪೊಸಿಷನ್ ಹಾಕೋಬೇಕಾಗಿತ್ತು? ನಾವು ಮೂವತ್ತು ವರ್ಷ ಪೊಸಿಷನ್ ಅಲ್ಲಿ ಇದ್ದೀವಿ, ನಮ್ಗೆ ಆದೇಶ ಮಾಡಿ ಅಂತ ನೀವು ನಾಚಿಕೆ ಆಗಲ್ವಾ? ನಿಮ್ಮ ಮಕ್ಕಳಿಗೆ ಯಾಕೆ ಆ ಕಳಂಕ ಅಂಟಿಸ್ತೀರಾ? ದಯಮಾಡಿ ನೀವೇ ದೊಡ್ಡ ಮನಸ್ಸು ಮಾಡಿ ಸಾರ್ವಜನಿಕವಾಗಿ ಒಂದು ಹತ್ತು ಸಾವಿರ ಜನ ಸೇರಿಸಿ ನೀವು ಹಾಕೊಂಡಿರ್ತಕ್ಕಂಥ ಸರ್ಕಾರಿ ಜಾಗಗಳನ್ನೆಲ್ಲ ಜಿಲ್ಲಾಧಿಕಾರಿಗಳನ್ನ ಕರೆದು ವಾಪಸ್ ಕೊಡಿ. ನೀವು ವಾಪಸ್ ಕೊಡಿ. ವಾಪಸ್ ಕೊಟ್ರೆ ಇಡೀ ಕ್ಷೇತ್ರ ಅಲ್ಲ, ಇಡೀ ಕರ್ನಾಟಕ ರಾಜ್ಯ ಮಾದರಿ ಆಗ್ತೀರಾ. ನೀವು ಮಾದರಿ ಆಗ್ತೀರಾ. ನೀವು ಮಾದರಿ ಅನ್ಸ್ಕೊಳ್ತಾ ಇಲ್ಲ. ನಾವು ಯಾಕೋ ನೋಡ್ತಾ ಇದ್ರೆ ಇನ್ನೂ ಯಾರ್ಯಾರನ್ನ ಕರ್ಕೊಂಡ್ಬಂದು ಏನೇನು ಬಯಸ್ತೀರಾ ಬೈರಿ. ನಿಮ್ಮನ್ನ ಬೈಯೋದಕ್ಕೆ ನಮ್ಗೇನು ಇಲ್ಲ ಮಿಸ್ಟರ್ ಸುಧಾಕರ್ ಅವರೇ. ನಿಮ್ಮ ಆಸ್ತಿ ನಾನ್ ತಿಂದಿಲ್ಲ, ನನ್ನ ಆಸ್ತಿ ನೀವು ತಿಂದಿಲ್ಲ. ನನಗೂ ನಿಮಗೂ ಮೊನ್ನೆ ಯಾರೋ ಮಾಧ್ಯಮದ ಸ್ನೇಹಿತರು ಕೇಳ್ತಾ ಇದ್ರು, ಸರ್ ಇದೆಲ್ಲ ಅಂಬೇಡ್ಕರ್ ಅಂಬೇಡ್ಕರ್ ಇದು ಯಾವುದೂ ಇಲ್ಲ, ನಿಮ್ಮ ವೈಯಕ್ತಿಕ ಅಂತ. ನನಗೂ ಅವ್ರಿಗೆ ವೈಯಕ್ತಿಕವಾಗಿ ಏನೂ ಇಲ್ಲ. ನಾವು ಸಾರ್ವಜನಿಕ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರು. ನಾನು ಎರಡು ಸಾರಿ ಎಂ ಎಲ್ ಎ ಆಗಿದ್ದೇನೆ, ಅವ್ರು ಮೂರು ಬಾರಿ ಎಂ ಎಲ್ ಎ ಆಗಿದ್ದಾರೆ. ಆದ್ರೆ ನಾವು ಎಷ್ಟು ಬಾರಿ ಎಂ ಎಲ್ ಎ ಆಗಿದ್ದೀವಿ ಅನ್ನುವಂಥದ್ದಲ್ಲ, ನೀವೆಷ್ಟು ಕಬ್ಜಾ ಮಾಡಿದ್ದೀರಾ, ಎಷ್ಟು ಕಬಳಿಕೆ ಮಾಡಿದ್ದೀರಾ. ಅರೆ ನೀವು ನೀವು ಸರ್ಕಾರಿ ಹುಲ್ಲು ಬನ್ನಿ ಖರಾಬನ್ನ ನೀವು ಮಾರಾಟ ಮಾಡ್ತೀರಾ ಅಂದ್ರೆ ನೀವು ಇನ್ನು ಎಂಥ ಲಜ್ಜೆಗೆಟ್ಟವರು ಅಂತ ನಾವು ಹೇಳ್ಬೇಕು. ದಯಮಾಡಿ ನೀವು ಡಿ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಮುಖ್ಯಮಂತ್ರಿ ಅವರು, ಉಪಮುಖ್ಯಮಂತ್ರಿ ಅವರು, ನೀವು ಅವ್ರಿಗೆ ಫೋನ್ ಮಾಡ್ತಿರೋ, ಕರ್ಸ್ಕೊಂತಿರೋ, ಈ ವಿಚಾರಗಳೆಲ್ಲ ತಗೊಂಬಪ್ಪ ಅದೇನೇನಿದೆ ಅಂತ ಹೇಳಿ ತರಿಸಿ ನೋಡಿ ಕೂಡ್ಲೆ ವಜಾ ಮಾಡಿ. ರಾಹುಲ್ ಗಾಂಧಿ ಅವರೇ ಕಣ್ಣು ಬಿಡ್ರಿ, ಸುರ್ಜೇವಾಲಾ ಕಣ್ಣು ಬಿಡಿ, ಕರ್ನಾಟಕದ ಕಡೆ ಕಣ್ಣು ಬಿಡಿ, ಕೆ ಸಿ ವೇಣುಗೋಪಾಲ್ ಅವರೇ ಕಣ್ಣು ಬಿಡಿ. ಐನೂರು ಕೋಟಿ ನೀವು ಹತ್ತು ಸಾವಿರ ರೂಪಾಯಿ ಅಲ್ಲ, ಐದು ಸಾವಿರ ರೂಪಾಯಿ ಚಿಂತಾಮಣಿ ನಗರ ಪ್ರದೇಶದಲ್ಲಿ ಐದು ಸಾವಿರ ರೂಪಾಯಿ ಹಾಕೊಂಡ್ರೆ ಇವತ್ತು ಐನೂರು ಕೋಟಿ ರೂಪಾಯಿ ಆಸ್ತಿಗಳನ್ನ ಹಾಕೊಂಡು ಕುಂತಿರ್ತಕ್ಕಂಥವ್ರಿಗೆ ನೀವು ಮಂತ್ರಿ ಇನ್ನೂ ಪ್ರಮೋಷನ್ ಬೇರೆ, ಅದೇನೋ ಡೆಪ್ಟಿ ಸಿ ಎಂ ಮಾಡ್ತಾರಂತೆ. ಹಾ, ಡೆಪ್ಟಿ ಸಿ ಎಂ ಮಾಡ್ತಾರಂತೆ, ಮಾಡ್ರಿ, ಡೆಪ್ಟಿ ಸಿ ಎಂ ಮಾಡ್ರಿ, ಇನ್ನೊಂದು ಐನೂರು ಕೋಟಿ ಆಸ್ತಿ ಮಾಡ್ಲಿ. ಕೇಂದ್ರ ಸರ್ಕಾರ ಕೇಂದ್ರಕ್ಕೆ ಅಲ್ಲಿ ಒಂದು ಇನ್ನೂರ ಐವತ್ತು ಕೋಟಿ ಕಳಿಸ್ತಾರನ್ನ ಕಳಿಸ್ಲಿ. ನಿಮಗೆ ನಾಚಿಕೆ ಆಗ್ಬೇಕು, ನಾಚಿಕೆ ಆಗ್ಬೇಕು. ಪೊಲೀಸ್ನವ್ರು ಇವತ್ತು ನಮ್ಮ ಪಾದಯಾತ್ರೆಯನ್ನ ತಡೆದು ಅರೆಸ್ಟ್ ಮಾಡ್ತಿರಲ್ಲ, ನಿಮ್ಗೇನಾದ್ರೂ ಮಾನ ಮರ್ಯಾದೆ ಇದೆಯಾ?
ದಯಮಾಡಿ ನಾನು ಇಷ್ಟಕ್ಕೆ ಮುಗಿಸ್ತೇನೆ. ಅವರು ಇನ್ನೊಂದು ವಾರದಲ್ಲಿ ತೆರವುಗೊಳಿಸಲಿಲ್ಲ ಅಂತ ಹೇಳಿದ್ರೆ ನಾವು ಗೋಪಾಲ್ ಗೌಡರು, ಮಹೇಶ್ ಅಣ್ಣವರು, ವೆಂಕಟರಮಣ್ಣವರು, ಇನ್ನೂ ಅನೇಕರು ನಿಮ್ಮ ವಿರುದ್ಧವಾಗಿ ನಾವು ಹೋರಾಟಗಳನ್ನ ನಿಲ್ಲಿಸೋದಿಲ್ಲ, ಮಾಡ್ತೀವಿ. ದಯಮಾಡಿ ನಿಮ್ಗೆ ಒಂದು ಹೊತ್ತು ಊಟ ಇಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಮ ಮಹೇಶ್ ಅಣ್ಣವರು, ವೆಂಕಟರಮಣ್ಣವರು, ನಮ್ಮ ಇನ್ನೂ ವೇದಿಕೆಯಲ್ಲಿ ಇರ್ತಕ್ಕಂಥ ಬಹಳಷ್ಟು ಜನ ಮಾತನಾಡೋರಿದ್ದಾರೆ, ಎಲ್ಲರ ಮಾತುಗಳನ್ನ ಕೇಳಬೇಕು ಅಂತ ಹೇಳಿ ಇವತ್ತು ಚಿಂತಾಮಣಿ ನಗರದಿಂದ ನೀವೆಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮವನ್ನ ಯಶಸ್ಸು ಮಾಡಿರ್ತಕ್ಕಂಥದಕ್ಕೆ ನಿಮ್ಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತೇನೆ. ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.